ಶಾಂತಿನಾಥ ದೇಸಾಯಿಯವರು ನವ್ಯ ಕಥೆಗಾರರಲ್ಲಿ ತುಂಬ ಮುಖ್ಯವಾಗಿ ಪರಿಗಣಿಸಬೇಕಾದ ಒಬ್ಬ ಕಥೆಗಾರರು. ಅವರು ಮುಕ್ತಿಯಂಥ ಕಾದಂಬರಿಯನ್ನು ಕೊಟ್ಟಿದ್ದಾರೆ ಮತ್ತು ಅವರ ಕಥೆಗಳಲ್ಲಿ ಕ್ಷಿತಿಜ ಕನ್ನಡದ ನವ್ಯ ಕಥೆಗಳಲ್ಲೇ ತುಂಬ ಪ್ರಮುಖವಾದ ಒಂದು ಕಥೆ. ಆ ಕಥೆಯಲ್ಲಿ ಅವರು ಮಂದಾಬೆನ್ ಅಂತೇಳಿ ಒಬ್ಬ ಭಾರತೀಯ ಹೆಣ್ಣು ಸಮುದ್ರಯಾನದಲ್ಲಿ ಒಂದು ಯಾತ್ರೆಯ ಸಂದರ್ಭದಲ್ಲಿ ತನಗೆ ಒಂದು ಪರಕೀಯ ಅಂದರೆ ವಿದೇಶಿಯನೊಬ್ಬನ ಜೊತೆಯಲ್ಲಿ ಒಂದು ಸಂಪರ್ಕ ಬಂದ ನಂತರ ಅವಳಿಗೆ ಆಗೋ ಅನುಭವವನ್ನು ಅವರು ಒಂದು ಅಪೂರ್ವದ ರೀತಿಯಲ್ಲಿ ಆ ಕಥೆಯಲ್ಲಿ ಕಟ್ಟಿಕೊಡ್ತಾರೆ.
ಕನ್ನಡ ನವ್ಯ ಸಾಹಿತ್ಯ ಘಟ್ಟದಲ್ಲಿ ಬರೆಯೋದಕ್ಕೆ ಶುರು ಮಾಡಿದ ಶಾಂತಿನಾಥ್ ದೇಸಾಯಿ ಅನಂತಮೂರ್ತಿ, ಲಂಕೇಶ್, ತೇಜಸ್ವಿ ಅವರ ವಾರ್ಗಿಯ ಲೇಖಕರು. ಶಾಂತಿನಾಥ್ ದೇಸಾಯಿ ಅವರ ಮೊದಲ ಕಾದಂಬರಿ ಮುಕ್ತಿ, ಆಮೇಲೆ ಅವರ ಕತೆ ಕ್ಷಿತಿಜ ಬಂದ ಮೇಲೆ ಕನ್ನಡ ಸಾಹಿತ್ಯಕ್ಕೆ ಹೊಸ ಬಗೆಯ ಕಥನ, ಹೊಸ ಬಗೆಯ ಅನುಭವ ಎದುರಾಯಿತು. ಶಾಂತಿನಾಥ್ ದೇಸಾಯಿ ಅವರ ಆ ಘಟ್ಟದ ಕಾಳಜಿ ಅಂದರೆ ಮಾನವನ ಆಂತರಿಕ ಬದುಕಿನ ವಿಶ್ಲೇಷಣೆ ಮತ್ತು ಮಾನವನ ಅಸ್ತಿತ್ವವಾದಿ ತುಡಿತಗಳು ಮತ್ತು ಮನೋವೈಜ್ಞಾನಿಕ ಲೋಕದ ವಿಶ್ಲೇಷಣೆ. ನವ್ಯ ಚಳುವಳಿ ಹಿನ್ನೆಲೆಗೆ ಸರಿದ ಮೇಲೆ ಶಾಂತಿನಾಥ್ ದೇಸಾಯಿಯವರು ಬೀಜ ಮತ್ತು ಅಂತರಾಳ ಅನ್ನೋ ಕಾದಂಬರಿಗಳನ್ನು ಬರೆದು ತಮ್ಮ ಕ್ಯಾನ್ವಾಸನ್ನು ದೊಡ್ಡದಾಗಿಸ್ಕೊಂಡ್ರು. ಆದರೆ ಇವತ್ತಿನವರೆಗೂ ಶಾಂತಿನಾಥ್ ದೇಸಾಯಿ ಅವರು ಯಾವ ಬಿಂದುವಿನಿಂದ ಆರಂಭಿಸಿದರೋ ಆ ರೀತಿಯ ಪ್ರಶ್ನೆಗಳು ಇನ್ನೂ ಅವರ ಕಥನ ಸಾಹಿತ್ಯದಲ್ಲಿ ಇವತ್ತಿಗೂ ಮುಂದುವರೆದಿವೆ. ಆದರೆ ಶಾಂತಿನಾಥ್ ದೇಸಾಯಿ ಅವರ ಒಟ್ಟು ಕಥಾ ಸಾಹಿತ್ಯದ ಮುಖ್ಯವಾದ ಕಾಣಿಕೆ ಅಂದರೆ ಕನ್ನಡ ಕಥಾ ಪರಂಪರೆಗೆ ಅಸ್ತಿತ್ವವಾದಿ ಚೌಕಟ್ಟನ್ನು, ಗಂಭೀರವಾದ ಅಸ್ತಿತ್ವವಾದಿ ಪ್ರಶ್ನೆಗಳನ್ನು ಶಾಂತಿನಾಥ್ ದೇಸಾಯಿ ಅವರು ಪರಿಪೂರ್ಣವಾಗಿ ಎತ್ತಿದರು ಅನ್ನೋದು ಅವರ ಮುಖ್ಯವಾದ ಕಾಣಿಕೆ. ದಿಗ್ಭ್ರಮೆ ಕತೆ ಒಂದು ಸೂಕ್ಷ್ಮವಾದ ಕಥೆಯಾದರೂ ಶಾಂತಿನಾಥ್ ದೇಸಾಯಿಯವರ ಒಂದು ಟಿಪಿಕಲ್ ಕಥೆ ಅಲ್ಲ, ಅವರ ಕಥನದ ಆರಂಭದ ಘಟ್ಟದ ಕಥೆ ಇದು. ಅಂದರೆ ಕನ್ನಡ ಕಥಾ ಪರಂಪರೆನೇ ನವೋದಯ ಅಥವಾ ಪ್ರಗತಿಶೀಲ ಪ್ರಜ್ಞೆಯಿಂದ ನವ್ಯ ಪ್ರಜ್ಞೆಗೆ ಹೊರಳ್ತಾ ಇರುವ ಘಟ್ಟದಲ್ಲಿ ಹುಟ್ಟಿರೋ ಕಥೆ ಇದು. ಈ ಕಥೆಯ ಕೇಂದ್ರದಲ್ಲಿ ಒಬ್ಬ ಹುಡುಗ ಇದ್ದಾನೆ, ಚೆನ್ನು ಅಂತ. ಆ ಚೆನ್ನುವಿನ ಕಣ್ಣಿನ ಮೂಲಕ, ಅವನ ಕಣ್ಣಿಗೆ ಕಾಣುವ ಬಿಡಿ ಬಿಡಿ ಚಿತ್ರಗಳ ಮೂಲಕ ನಾವು ಇಡೀ ಕಥೆಯನ್ನು ನೋಡ್ತೇವೆ. ತನ್ನ ಬಾಲ್ಯದ ಅಮಾಯಕ ಲೋಕದಿಂದ ಚೆನ್ನು ಹೊಸ ಲೋಕಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಅವನಿಗೆ ಕಾಣ್ತಾ ಇರೋದು ಕಾಣ್ತಾ ಇರುವ ಚಿತ್ರಗಳು ಎಲ್ಲವೂ ಅಸ್ಪಷ್ಟ. ಅನಂತಮೂರ್ತಿಯವರ ಕಥೆಯಲ್ಲಿ ಒಂದು ಪ್ರಸಂಗ ಬರುತ್ತೆ. ಅಲ್ಲಿ ಅನುಭವ ಎಂದರೆ ಆಘಾತ ಅನ್ನೋ ಒಂದು ಮಾತು. ದೇಸಾಯಿ ಈ ಕಥೆಯಲ್ಲಿ ಚೆನ್ನೂನ ಪಾತ್ರದ ಮೂಲಕ ನಮಗೆ ತೋರಿಸಿರುವುದು ಈ ಅನುಭವ ಅನ್ನುವ ಆಘಾತ. ಚೆನ್ನು ಹದಿಹರೆಯಕ್ಕೆ ಕಾಲಿಡ್ತಾ ಇರಬೇಕಾದ್ರೆ ಹೊಸ ಅನುಭವಗಳು, ಹೊಸ ಆತಂಕಗಳು ಅವನಿಗೆ ಎದುರಾಗಿವೆ. ಇದು ಅವನ ದಿಗ್ಭ್ರಮೆಗೆ ಕಾರಣ ಆಗಿದೆ.
ನವ್ಯ ಕಥೆಗಳಲ್ಲಿ ಒಂದು ಮುಖ್ಯವಾದ ಒಂದು ಮೆಟಾಫರ್ ಅಂತಂದರೆ ಆ ಮನುಷ್ಯನ ಅಂತರಂಗದಲ್ಲಿ ಹುದುಗಿರೋ ಅಂಥ ಒಂದು ರಾಕ್ಷಸ ಪ್ರವೃತ್ತಿ. ಅದು ಆ ನವ್ಯ ಕಥೆಗಳಲ್ಲಿ ಕಾಣೋಂಥದ್ದು ನಮಗೆ ಮುಖ್ಯವಾಗಿ ಗಂಡು ಪಾತ್ರ ಅಲ್ಲಿ ಒಂದು ರಾಕ್ಷಸದ ಒಂದು ಮೆಟಾಫರ್ ಆಗಿ ಕಾಣುತ್ತೆ. ಇದು ಅನಂತಮೂರ್ತಿಯವರ ಘಟಶ್ರಾದ್ದದಲ್ಲಿದೆ. ಆನಂತರ ಶ್ರೀಕೃಷ್ಣ ಅಲ್ಲಾಳ್ಳಿಯವರ ಕಾಡು ಅಂತ ಕಥೆಯಲ್ಲೂ ಸಹ ಅದು ಬರುತ್ತೆ. ಕಾಡು ಈಗಾಗಲೇ ಕಾದಂಬರಿಯಾಗಿ ತುಂಬ ಪ್ರಸಿದ್ಧಿ ಪಡೆದಿದೆ. ಇದು ಆ ಎಪ್ಪತ್ತು ಮತ್ತು ಎಂಬತ್ತರ ದಶಕದಲ್ಲಿ ಬಂದ ಕಥೆಗಳಲ್ಲಿ ಕಾಣೋ ಅಂಥ ಒಂದು ಮುಖ್ಯವಾದ ಮೆಟಾಫರು. ಆವಾಗ ಅಲ್ಲಿ ಒಂದು ಹುಡುಗನ ಸುತ್ತ ಒಂದು ಕಥೆಯ ಒಂದು ಬೆಳವಣಿಗೆಯನ್ನು ನಾವು ಕಾಣ್ತೀವಿ. ಈ ದಿಗ್ಭ್ರಮೆ ಕಥೆಯಲ್ಲೂ ಸಹ ಅದೇ ಥರದ ಒಂದು ಪರಿಸರ ಕಾಣುತ್ತೆ.
ಆ ಭಟ್ರ ಬಾಳ್ಯ, ಪ್ರಭು, ಪಾಂಡ್ಯ ಅವರೆಲ್ಲ ಎಷ್ಟು ಲಕ್ಕಿ. ಅವ್ರಿಗೆ ಅಕ್ಕ, ಅಣ್ಣ, ತಮ್ಮ, ತಂಗಿ ಎಲ್ಲ ಇದ್ದಾರೆ. ನಂಗ ಛೇ, ನಂಗೊಬ್ರೂ ಇಲ್ಲ ಹಿಂದ ಮುಂದ. ನಂಗೂ ತಮ್ಮನೋ ತಂಗಿ ಇದ್ದಿದ್ರ ಅವ್ರು ಕೂಡ ಆಟ ಆಡ್ತಾ ಎಷ್ಟು ಚಂದ ಇರ್ಬೋದಿತ್ತು. ಆಗ ಈ ಅಪ್ಪಮ್ಮನ್ ಗೋಜೇ ಇರ್ತಿರ್ಲಿಲ್ಲ. ಅಂದು ನೋಡಿದ್ರೆ ಅಮ್ಮ ನಿನ್ ತಂಗಿ ಬರ್ತಾಳ ತಂಗಿ ಬರ್ತಾಳ ಅಂತ ಹೇಳ್ತಿದ್ಲು. ಆಸ್ಪತ್ರೆ ಕದಿಗೂ ಹೋಗಿದ್ಲು. ಕೇಳಿದಕ್ಕ ನಿನ್ ತಂಗಿ ದೇವ್ರ ಕಡೆಗೆ ಹೋಗಿದ್ದಾಳಪ್ಪ ಅಂತ ಅತ್ಬಿಟ್ಲು. ಥೂ, ಈ ಹಾಳ್ ದೇವ್ರು ಅವಳು ನನ್ನ ಜೊತೆ ಇರ್ಲಿಕ್ಕ ಬಿಡ್ವಲ್ಲ. ನಾ ದೊಡ್ಡವನಾದ್ಮೇಲೆ ಆ ದೇವ್ರ ಹತ್ರ ಹೋಗಿ ನನ್ನ ತಂಗಿನ ಕರ್ತರ್ಬೇಕು.
ಇತ್ತಿತ್ಲಾಗ ನೀವು ಅಲ್ಲಿಗೆ ಹೋಗೋದು ಬಾಳ ಆಗೈತೆ ಅಂತೀನಿ, ಊರಿಗೆಲ್ಲ ಗೊತ್ತಾಗದ. ಮೊನ್ನೆ ಹುಲ್ಲಿನ ಮನೆ ಶಂಕ್ರಿ ಹಾಲು ಹಾಕಕ್ ಹೋದಾಗ ನೀವೇನೋ
ಏ ಸಾಕು ಬಿಡು, ನಿಂದು ಏನಾದರೂ ಒಂದು ಇದ್ದದ್ದೆ ಅಲ್ಲ. ಹಂಗೆ ಸ್ವಲ್ಪ ಮಾತಾಡಿದ್ರೆ ನಗಚಾಟಿಕೆ ಮಾಡಿದ್ರೆ ತಪ್ಪೇನದ ಹೇಳು? ಇಷ್ಟಕ್ಕೂ ನಾ ಈಗ ಹೋಗ್ತಾ ಇಲ್ಲಲ್ಲ ಈಗ.
ಅಬ್ಬಬ್ಬಾ, ನಿಮ್ ನಚ್ಚಟ್ಕೆನಾ? ನನಗೆ ಗೊತ್ತಿಲ್ವೇ ನಿಮ್ ನಚ್ಚಟ್ಕೆ ರೀತಿ? ಅದನ್ನ ಹೋಗಿ ಯಾವ್ದೋ ನನ್ನ ಕೂಸಿನ ಮುಂದೆ ಹೇಳ್ರಿ. ಅದಕ್ಕೇನು ಮದ್ವೆ ಇಲ್ದ ಕೂತೈತೆ. ಗಂಡಸ ಅಂದ್ರೆ ಆ ಅಂತ ಬಾಯ್ ಬಿಟ್ಕೊಂಡು ನೋಡ್ತದೆ. ಸೊಟ್ಟು ಮಾರಿ ಮೂಳಿ. ರೂಪ ಒಂದ್ ಚಲೋ ಐತಿ, ಗುಣ ನಿಮ್ಗಾದ್ರೂ ಬುದ್ಧಿ ಬರ್ಬಾರ್ದೇನು? ನೀವ್ಯಾಕೆ ಅವಳ ಜೊತೆ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು
ಬಾಯಿ ಮುಚ್ಚ ಹೊಲಸು ಮೂಳಿ, ಎಲ್ಲ ಏನಾದ್ರೂ ಒಂದು ಬಡಬಡಿಸ್ಬೇಡ ಹುಚ್ಚುಚ್ಚಾರ.
ಬಾಯಿ ಮುಚ್ಚಕ್ಕೆ ಬೀದಿ ಮೇಲೆ ಬಿದ್ದ ಹೆಣ್ಣೆ ನಾನು. ನಿಮ್ ಕೈ ಹಿಡ್ದಾಕಿ ನಿಮ್ ಹೆಂಡತಿ ನಾನು.
ಬಿಟ್ಟು ಬಿಡು ಈ ಮಿಜಾಸ್ಕಿ. ನೋಡ ಚಂದ್ರಿ, ನಾ ನನಗೆ ಬೇಕಾದಂಗೆ ಮಾಡವ, ನನಗೆ ಬೇಕಾದ ಕಡೆ ಹೋಗವ, ನೀ ಯಾರ ಕೇಳಕ್ಕೆ? ಆ ನಿನ್ನ ಕೆಲಸ ಮಾಡ್ತಾ ಮನೆ ಹಾಕೊಂಡ್ರು ಯಾಕೆ ಬೇಕೋ ಗಂಡಸರ ಪಂಚಾಯತ್ಗೆ ನಿನಗೆ? ನಾ ನಿನ್ಗೆ ಹಾದಿ ಮೇಲೆ ಹೋಗ್ತಿದ್ದೀನ, ಮಾನ ಕಳೆದಿದ್ದೀನ? ಕಳೆಯೋದು ಇಲ್ಲ, ಅದೇ ನಿನ್ನ ಪುಣ್ಯ ಅಂತ ತಿಳ್ಕೊ.
ಅವಳಿಗೂ ಏನೋ ಜ್ವರ ಅಂತ ಹೋಗ್ರಿ, ಶುಶ್ರೂಷೆ ಮಾಡ್ತೆ ಕೂಡ್ರಿ. ಮನೆಗಾದ್ರೂ ಯಾಕೆ ಬರ್ತೀರಿ?
ಹೋಗ ಅಭ್ಯಾಸ ಮಾಡಿ ಹೋಗ. ಏನ್ ಹಾಗೆ ನುಂಗುಹನಾಗ ನೋಡ್ತಿ? ಅವನ್ನ ನಾ ಏನ್ ಕೊಲ್ಲೋದಿಲ್ಲ ಬಿಡು.
ಅಭ್ಯಾಸ ಮಾಡ್ಬಿಟ್ಟು ಇಲ್ಲೇ ನೋಡ್ತಾನೆ ಇದ್ಯೋ ಮಂಗೆ ನಡಿ.
ಹಂಗೆ ನೋಡ್ತಾ ನಿಂತ್ಯೋ ತುಡುಗ್ ನಂಗೆ? ನಡಿ ಒಳಗೆ. ನಡಿ.
ಅವ್ವ.
ಸಾವುಕಾರ, ಸಾವುಕಾರ, ಬೆಳಿಗ್ಗೆಯಿಂದ ಡಾಕ್ಟರ್ ಬಂದಿದ್ರು, ಎರಡು ಇಂಜೆಕ್ಷನ್ ಕೊಟ್ರು. ಜ್ವರ ಇನ್ನೂ ಇಳಿವಲ್ದು.
ಏನಂತಾರ ಡಾಕ್ಟ್ರು?
ಅವನಿಗೂ ತಿಳಿವಲ್ದು. ಜ್ವರ ಏನು ಅಂತ ನಾಳೆ ಹೇಳ್ತಾನಂತೆ.
ಕುಂದ ಹೀಗೆ ಒಮ್ಮಿಂದೊಮ್ಮಿಗೆ ಸೀಕಾಗಿ ಮನ್ಯಾಗ ಭಾಳ ತ್ರಾಸಾಗಿರ್ಬೇಕಲ್ಲ.
ರೊಕ್ಕ ಏನಾದರೂ ಬೇಕಿತ್ತೇನು?
ಬೇಡ, ಆಕಿ ಗುಣ ಆದ್ರೆ ಸಾಕು.
ನಡಿ, ನಾನು ಬರ್ತೀನಿ. ಪ್ಯಾಟೆ ಡಾಕ್ಟರ್ನ ಕರ್ಸೋ ವ್ಯವಸ್ಥೆ ಮಾಡೋಣ.
ಹ್ಮ್ ನೋಡಪ್ಪ, C A L L E D ಕ್ಯಾಲೆಡ ಸ್ಯಾಲೆಡ, F A T fat, H R hair, F A T H R ಅಂತ ಹ್ಯಾಂಗ ಉಚ್ಚಾರ ಮಾಡ್ತಿ? ಓ ಸಾವ್ಕಾರ, ಒಂದ್ ಹತ್ತು ರೂಪಾಯಿ ಕೊಡ, ಬಹಳ ಬರ್ಕತ್ತಾಗೈತಿ.
ಹ್ಮ್, ಏನಪ್ಪ? ಹ್ಮ್, ಶುರು ಮಾಡಿದೆ ನಿನ್ನ ಗಾನ. ಐದು ಕೊಡು ಹತ್ತು ಕೊಡು ಅಂತ. ನಿನಗೆ ದಿನ ದಿನ ಕೊಡ್ಲಿಕ್ಕೆ ನಾನೇನು ರೊಕ್ಕದ ಗಿಡ ಹಚ್ಚಿನೇನು ಮನೆಯಾಗ? ಆ ಹಳೆ ಬಾಕಿ ಎಲ್ಲ ಚುಕ್ತಾ ಮಾಡು, ಆಮೇಲೆ ಕೊಡ್ತೀನಿ.
ಈ ಕೊಟ್ಟಿದ್ದು ಹಿಂದ್ ಕೊಟ್ಟಿದ್ದು ಸೇರ್ಸ್ಕೊಪ್ಪ, ಆಗ ಈ ಕೊಟ್ಟಿದ್ದು ಹಿಂದ್ ಕೊಟ್ಟಿದ್ದು ಸೇರಿಸಿ ಒಟ್ಟಾರ ಕೊಡ್ತೀನಿ.
ಭಾಳ ಬೆರಕಿ ಇದೀ ನೋಡಿ ನೀನು. ಒಟ್ಟಾರೆ ಏನಾರ ಒಂದು ಹೇಳಿ ನನ್ನಿಂದ ವಸೂಲು ಮಾಡ್ತಿ. ಯಾವ ಜನ್ಮದಾಗ ಪಾಲ್ದಾರನಾಗಿದ್ದೀವಿ ನೀನು ನನಗೆ, ಈ ಜನ್ಮದಾಗ ವಸೂಲು ಮಾಡ್ತಿದ್ದಿ. ಹ್ಮ್, ಆದ್ರೆ ಇದೇ ಕಡಿ ನಿನ್ನ ಹಳೆ ಬಾಕಿ ಎಲ್ಲ ಚುಕ್ತಾ ಆದ್ಮೇಲೆ ಮತ್ತೆ ಕೊಡೋದು, ತಿಳಿತಲ್ಲ?
ಅಟ್ಟು ತಿಳ್ದೇನ್ ಸಾವ್ಕಾರ, ನಾ ಹೊಕ್ಕಿನಿ.
ಇವಾಗ ಈ ಜನ್ಮದಾಗ ಸುಧಾರಿಸುವಲ್ಲ.
ಅವ್ವ, ಕುಂದ ತಾಯಿಗೆ ಏನಾಗೈತಿ? ಡಾಕ್ಟ್ರು ಎರಡು ಇಂಜೆಕ್ಷನ್ ಕೊಟ್ಟಾರಂತ. ಎರಡು.
ಏನಾಗೈತ ಏನೋ ಮಣ್ಣು, ನನಗ್ಯಾಕಿಲ್ಲದು ಸಾಬ್ರಿ. ನೀ ಅಭ್ಯಾಸ ಮಾಡ್ಕೊ ಹೋಗು.
ಅವ್ವ ಅವ್ವ, ನಂಗೇನಾದ್ರೂ ತಿನ್ಲಿಕ್ಕೆ ಕೊಡವ್ವ.
ನೀ ಅದ್ರ ಸಲುವಾಗಿ ಬಂದೇನು ನಂಗೆ ಗೊತ್ತು. ಈಗ ಅಭ್ಯಾಸ ಮಾಡಿ ಮಲ್ಕೋ, ನಾಳೆ ಬೆಳಿಗ್ಗೆ ಏನಾದರೂ ಮಾಡ್ಕೊಡ್ತೀನಿ. ಹಾಂ, ಇಂದು ನಂಗೆ ತಲೆ ನೋಯ್ಲಿಕ್ಕತ್ತಿದೆ.
ನೋಡ್ಚನು, ಅವ್ರ ತಾಟ್ ಒಗ್ದು ಊಟ ಅರ್ಧಕ್ಕೆ ಬಿಟ್ಟು ಹೋದ್ರಂತ ಯಾರ ಮುಂದೆನೂ ಹೇಳ್ಬೇಡ, ತಿಳಿತಾ?
ಹ್ಞೂ. ಅವ್ವ, ಅಪ್ಪ ಯಾಕೆ ತಾಟೋಗ್ದವ್ರ ಹಂಗ?
ನಿಂಗ್ಯಾಕ್ ಬೇಕು ದೊಡ್ಡವ್ರ ಪಂಚಾಯತಿ? ಸಿಟ್ಟು ಬಂತ ಹೋಗ್ದಾರ?
ಅವ್ವ, ಅಪ್ಪ ಕಾಂತರ್ ಮನಿಗ ಕುಂದಾ ತಾಯಿ ನೋಡಕ್ ಹೋದರೇನ?
ಮತ್ತೆ ಹೋದ್ರ ಮುಗೀತ್, ನಾನ್ ಸುಡ್ಗಾಡಿಗೆ ಹೋಗೋದ ಒಂದೊಂದಾರಿ.
ಅವ್ವ ಅಳ್ಬೇಡವ್ವ, ಅವ್ವ ಅಳ್ಬೇಡವ್ವ.
ನಡಿ, ನಿಮ್ಮ ಅಕ್ಕ ನಡಿ ಸುಮ್ಮನೆ, ನಾನು ನಿಂಗೆ ಹಾಸಿಗೆ ಹಾಸ್ಕೊಡ್ತೀನಿ.
ಓ ದೇವ್ರೆ, ಆ ಕುಂದ ತಾಯಿನ ಸುಡ್ಗಾಡಕ್ಕೆ ಕಳ್ಸು, ನಮ್ಮ ಅವ್ವನ್ ಕಳಿಸ್ಬೇಡ. ಅಪ್ಪನ್ಗೆ ಒಳ್ಳೆ ಬುದ್ಧಿ ಕೊಡು. ಹಿಂಗೆ ತಾಟ್ ಒಗೆಯೋದು, ನನ್ನನ್ನು ಬೈಯೋದು ಎಲ್ಲ ಮಾಡ್ದಂಗೆ ಒಳ್ಳೆ ಬುದ್ಧಿ ಕೊಡು. ಆಮೇಲೆ ನನಗೆ ನನ್ಗೆ ನನಗೇನು ಬೇಡ. ಸುಡ್ಗಾಡ್ಗಂದ್ರೆ ಸತ್ತು ಹೋಗೋದು ಅಂತ ಆ ಶಂಕರ ಹೇಳ್ತಿದ್ದ. ಹ್ಞೂ ಬೇಡ, ಆ ಕುಂದ ತಾಯಿನ ಸುಡ್ಗಾಡಿಗೆ ಒಯ್ಬೇಡ. ಅವಳ ಜ್ವರ ಎಲ್ಲ ವಾಸಿ ಆದ್ಮೇಲೆ ಅವಳನ್ನ ಅವಳನ್ನ ದೂರ ದೂರ ಅಂದರೆ ದೂರ, ನಮ್ಮ ಶಾಲಿ ಪುಸ್ತಕದಾಗೈತಲ್ಲ ಮುಂಬೈಗೆ ಒಯ್ದ್ಬಿಡು. ಅಲ್ಲಿ ಅವಳ್ಗ ಒಂದು ಲಗ್ನ ಮಾಡಿಬಿಡು. ಆಗ ಅವಳು ನಮ್ಮಪ್ಪನ ತಂಟಿಗೆ ಬರೋದಿಲ್ಲ. ಅವ್ವ ಅವ್ವ,
ಹ್ಮ್
ಕುಂದ ತಾಯಿಗೆ ಬಹಳ ಜ್ವರ ಏನು?
ಇರ್ಬೇಕು.
ಅಪ್ಪ ಬಂದಿಲ್ಲ ಇನ್ನು?
ಅವ್ರಿಗೇನು ಗಂಡಸರು ಬರ್ಲಿ ಬೇಕಾದಂಗ. ನಿಮ್ಮಲ್ಗು.
ಚಂದ್ರಿ, ಏ ಚಂದ್ರಿ.
ಅವ್ವ! ಅವ್ವ!
ಯಾಕೆ ಚನ್ನು, ಕನ್ಸಿನ ಏನಾರು ಬಿತ್ತನ?
ಹೌದಮ್ಮ, ಅಪ್ಪ ಮತ್ತ ಕುಂದ ತಾಯಿ ಮತ್ತೆ ನೀನು.
ಹಂಗೆಲ್ಲ ವಿಚಾರ ಮಾಡ್ಬೇಡ್ದ, ಹೆದರ್ಬಾರ್ದು. ಕನ್ಸಿಗಿನ್ಸಂದ್ರ ಸ್ವಲ್ಪ ಅಲ್ಲಿ ಮಲ್ಕೊ, ನಾ ಅದೀನಲ್ಲ, ಮಲ್ಕೊ.
ಅವ್ವ ಅವ್ವ ಅವ್ವ, ಅಪ್ಪ ರಾತ್ರಿ ಮನೆಗೆ ಬಂದಿಲ್ಲೇನ?
ಬಂದಿದ್ರು, ರಾತ್ರಿ ಎರಡು ತಾಸ್ನಾಗ ಬಂದಿದ್ರು. ಕುಂದಾಳದ ಭಾಳ ಸೀರಿಯಸ್ ಅಂತ. ನೀನು ಹೋಗಿ ಲಗುನ್ ಮೋರಿ ತೊಳ್ಕೊಂಬ, ಹಾಲು ಕೊಡ್ತೀನಿ. ನಾನು ಹೋಗಿ ಅವಳು ನೋಡ್ಕೊಂಬರ್ತೀನಿ. ಚಲೋ, ಜಗ್ಗು ಬಂದ ನೋಡ.
ಜಗ್ಗು, ಜಗ್ಗು, ಯಾವಾಗ ಬಂದ ಊರಿಂದ? ಯಾಕೋ ಜಗ್ಗು?
ನಿಮ್ಮಪ್ಪ ನನ್ನನ್ನಿಲ್ಲಿ ಕಳಿಸ್ಯಾರ.
ಕುಂದಾತಾಯಿ ಹ್ಯಾಂಗದಾಳ? ಜ್ವರ ಇಳಿತಂತೇನು?
ಏನೋ ಸೋಲಾಗಲ್ಲ, ಭಾಳ ಜನ ಬಂದಾರ.
ಚೆನ್ನು, ನೀನೆಲ್ಲೂ ಹೋಗ್ಬೇಡ ಆಡ್ಲಿಕ್ಕೆ. ತಗೋ ಹಾಲು ಕುಡಿ. ತಗೋ ಜಗ್ಗು.
ಬೇಡ.
ಪರವಾಗಿಲ್ಲ ತಗೋ.
ಬೇಡವ್ವ.
ಏನಾಯ್ತು?
ಹೋಗ್ಬಿಟ್ಲು.
ಅಯ್ಯೋ ಪಾಪ,
ನನಗೆ ಗೊತ್ತಿತ್ತು ಹೋಗ್ತಾಳಂತ. ಡಾಕ್ಟ್ರಿಗೆ ತಿಳಿಲಿಲ್ಲ ಎಂಥ ಜ್ವರ ಅಂತ. ಅವ್ರು ಯಾವ ಇಂಜೆಕ್ಷನ್ನು ನಾಟ್ಲಿಲ್ಲ. ಜ್ವರ ನೋಡಿದ್ರೆ ನಾಲ್ಕು, ನಾಲ್ಕೂವರೆ, ಐದು. ಆದ್ರೆ ಒಮ್ಮೆ ಇಳಿಲಿಕ್ಕೆ ಹತ್ತಿದ ಮೇಲೆ ಬಹಳ ವ್ಯಾಳ ಹಿಡಿಲಿಲ್ಲ.
ಎಂಥ ಬಂಗಾರದಂತ ಹುಡುಗಿ, ಇನ್ನೂ ಹರೇ ದಿನ ಸಂಸಾರದಾಗಿಂದ ಹೆಂಗ್ ಏಕಾಏಕಿ ಎದ್ದು ಹೋಗೋದಂದ್ರ ದೈವ ನಶೀಬ. ರಾತ್ರಿನ ನಾ ಹೋಗಿ ನೋಡಿ ಬಂದಿದ್ರೆ ಚಲೋ ಇತ್ತೇನೋ.
ಏ ಅಳತಿ ಯಾಕ? ಆದದ್ದೆಲ್ಲ ಆದದ್ದೆಲ್ಲ ಒಳ್ಳೇದಾತು. ಆ ಕಾಮತಿ ನಾವು ಲಗ್ನ ಮಾಡ್ತಿದ್ನ, ಹಿಂಗೆ ನೆಟ್ಗಾತು. ಲಘುವನ್ ಪಾರಾದ್ಲು. ಏ ಮಂಗ್ಯ, ಹಾಲೆಲ್ಲ ಚೆಲ್ಲಿದ್ಯಲ್ಲೋ?
ಓ ದೇವ್ರೆ, ಆ ಕುಂದ ತಾಯಿನ ಸುಡ್ಗಾಡಕ್ ಕಳ್ಸು. ನಾನ ನಾನ
ಬಿದ್ರೆ ಬಿದ್ದೇಳು, ಒಂದು ಕ್ಷಣದಾಗ ನಾನು ಸ್ವಚ್ಛ ಮಾಡ್ತೀನಿ. ನೀವಿಬ್ರು ಮನ್ಯಾಗ ಆಡ್ತೀರಿ, ಅಲ್ಲೋಗಿ ಬಂದು ನೀರಾಗ ಸಾರಿಸ್ತೀನಿ. ಚಿಂತೆ ಮಾಡಬೇಡ.
ಇಲ್ಲಿ ನಾವು ಈ ಕಥೆಯಲ್ಲಿ ನೋಡಬೇಕಾಗಿರೋದು ಅಂತಂದರೆ, ಈ ಚನ್ನನ ಪಾತ್ರ ಅಂದರೆ ಈ ಹುಡುಗನ ಪಾತ್ರದಲ್ಲಿ ಮುಗ್ಧತೆ ಅನ್ನೋದು ಇಡೀ ಕಥೆಯ ಉದ್ದಕ್ಕೂ ಬರ್ತಾ ಹೋಗುತ್ತೆ. ಅದರಿಂದನೇ ಈ ಕಥೆಯಲ್ಲಿ ಎಲ್ಲೂ ಅವನು ನೇರವಾಗಿ ಅವನು ತನ್ನ ಪ್ರತಿಕ್ರಿಯೆಯನ್ನು ತೋರಿಸೋದಿಲ್ಲ. ಎಲ್ಲದಕ್ಕೂ ಸಹ ಅವನು ತನ್ನ ಮುಕ್ತವಾದ ಒಂದು ಕಣ್ಣನ್ನು ತೆರೆದುಬಿಟ್ಟು ಆ ಸಂದರ್ಭ ಹೇಗೆ ಬೆಳೀತಾ ಇದೆ ಅಂತೇಳಿ ತಾನು ನೋಡ್ತಾನೆ. ಹೀಗಾಗಿ ಅದು ಆ ಒಂದು ದುರಂತವನ್ನು ಕೊನೆಯಲ್ಲಿ ತುಂಬ ಸಾಂಕೇತಿಕವಾಗಿ ಅವನಿಗೂ ಸಹ ಆ ಒಂದು ನೋವು ಕೊನೆಯಲ್ಲಿ ಆಕೆ ಕುಂದಾತಾಯಿ ತೀರು ಹೋದಾಗ ಅವನ ತಾಯಿ ಮತ್ತು ಆ ತಂದೆ, ತಂದೆಗೆ ಅದು ಆಕೆಯ ಸಾವು ಹೆಚ್ಚು ಒಳಗಡೆಗೆ ಒಂದು ನೋವನ್ನು ತರೋದಿಲ್ಲ. ಅದು ಅವನು ಅದರಲ್ಲಿ ಭಾಗಿ ಆಗಿದ್ದರೂ ಸಹ ಅದರಿಂದ ಅವನು ನಾನು ಪಾರಾದೆ ಅನ್ನೋ ಒಂದು ಇದನ್ನು ತೋರಿಸುತ್ತೆ ಈ ಕಥೆಯಲ್ಲಿ. ಆದರೆ ಇವನಿಗೆ ಅದು ಒಬ್ಬ ಹುಡುಗನಿಗೆ ಆ ನೋವನ್ನು ಫೀಲ್ ಮಾಡುತ್ತೆ.
ಆ ಕುಂದು ತಾಯಿಯ ಸಾವಿಗೆ ತಾನೇ ಕಾರಣ ಇರಬಹುದು ಅನ್ನೋ ಪ್ರಜ್ಞೆ ಕೂಡ ಅವನಲ್ಲಿ ಬೆಳೀತಾ ಹೋಗುತ್ತೆ. ಮೊದಲೇ ಹೇಳಿದಾಗೆ ಇದು ಟಿಪಿಕಲ್ ಶಾಂತಿನಾಥ್ ದೇಸಾಯಿಯವರ ಕಥೆ ಅಲ್ಲ ನಿಜ. ಆದರೆ ಮುಂದೆ ಶಾಂತಿನಾಥ್ ದೇಸಾಯಿಯವರು ಮಾನವ ಸಂಬಂಧಗಳ ಬಗ್ಗೆ ಯಾವ ದೊಡ್ಡ ಅಸ್ತಿತ್ವವಾದಿ ಪ್ರಶ್ನೆಗಳನ್ನು ಎತ್ತಿದರೂ ಅದನ್ನು ಈ ಕಥೆಯಲ್ಲಿ ಸೂಚ್ಯವಾಗಿ ಮತ್ತು ಸೂಕ್ಷ್ಮವಾಗಿ ಪ್ರಸ್ತಾಪಿಸಿದ್ದಾರೆ.